ಗೀತಾ ಮಹಾತ್ಮೆ. ಭಗವಂತನಾದ ಶ್ರೀಕೃಷ್ಣನು ಅರ್ಜುನನಿಗೆ ಮಾಡಿದ ಗೀತೋಪದೇಶದಲ್ಲಿ ಅಪೂರ್ವವಾದ ಶಕ್ತಿ ಇದೆ. ಭಗವದ್ಗೀತೆಯ ಪ್ರತಿಯೊಂದು ಅಧ್ಯಾಯವೂ ಒಂದೊಂದು ಉಪನಿಷತ್ತಿಗೆ ಸಮವಾಗಿದೆ. ಪ್ರತಿಯೊಂದು ಅಧ್ಯಾಯದ ಕೊನೆಯಲ್ಲಿ ಉಪನಿಷತ್ತು, ಓಂ, ತತ್, ಸತ್, ಬ್ರಹ್ಮವಿದ್ಯೆ ಹಾಗೂ ಯೋಗಶಾಸ್ತ್ರ ಎಂದು ತಿಳಿಸಲಾಗಿದೆ. ಆದ್ದರಿಂದ ಇದು ಪರಮ ರಹಸ್ಯಮಯ ಗ್ರಂಥವಾಗಿದೆ. ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಭಗವಾನ್ ವೇದವ್ಯಾಸರು ಹೀಗೆ ಹೇಳುತ್ತಾರೆ: ಗೀತಾ ಸುಗೀತಾ ಕರ್ತವ್ಯ ಕಿಮನ್ಯೈ ಶಾಸ್ತ್ರ ಸಂಗ್ರಹೈಃ ಯಾ ಸ್ವಯಂ ಪದ್ಮನಾಭಸ್ಯ ಮುಖಪದ್ಮಾದ್ವಿನಿಸೃತಾ. ಗೀತೆಯನ್ನೇ ಒಳ್ಳೆಯ ರೀತಿಯಿಂದ ಶ್ರವಣ, ಕೀರ್ತನ, ಅಧ್ಯಯನ, ಅಧ್ಯಾಪನ ಮತ್ತು ಧಾರಣ ಮಾಡಿದವನಿಗೆ ಬೇರೆ ಶಾಸ್ತ್ರಗಳ ಅವಶ್ಯಕತೆ ಏನಿದೆ? ಇದರಲ್ಲಿ ಎಲ್ಲ ಶಾಸ್ತ್ರಗಳ ಸಾರ ತುಂಬಿದೆ. ಹಾಗಾಗಿ ಇದನ್ನು ಎಲ್ಲ ಶಾಸ್ತ್ರಗಳ ಭಂಡಾರ ಎಂದರೂ ಅತಿಶಯೋಕ್ತಿಯಲ್ಲ. ವರಾಹ ಪುರಾಣದಲ್ಲಿರುವಂತೆ ಸ್ವಯಂ ಭಗವಂತನೇ ಗೀತೆಯು ನನ್ನ ಶ್ರೇಷ್ಠ ಮನೆಯಾಗಿದೆ, ನಾನು ಗೀತೆಯ ಆಶ್ರಯದಲ್ಲಿ ಇರುತ್ತೇನೆ, ಗೀತೆಯ ಜ್ಞಾನದ ಆಸರೆ ಪಡೆದೇ ನಾನು ಮೂರು ಲೋಕಗಳನ್ನು ಪಾಲಿಸುತ್ತೇನೆ ಎಂದು ಹೇಳಿದ್ದಾನೆ. ಗೀತೆಯು ಭಗವಂತನ ಉಸಿರಾಗಿದೆ, ಹೃದಯವಾಗಿದೆ ಮತ್ತು ಯಾರ ಹೃದಯದಲ್ಲಿ, ವಾಣಿಯಲ್ಲಿ, ಶರೀರದಲ್ಲಿ ಮತ್ತು ಸಮಸ್ತ ಇಂದ್ರಿಯಗಳಲ್ಲಿ ಹಾಗೂ ಕ್ರಿಯೆಯಲ್ಲಿ ಗೀತೆಯು ತುಂಬಿ ಹೋಗಿದೆಯೋ ಆ ಪುರುಷನು ಸಾಕ್ಷಾತ್ ಗೀತೆಯ ಮೂರ್ತಿಯೇ ಆಗಿರುತ್ತಾನೆ. ಅವನ ದರ್ಶನ, ಸ್ಪರ್ಶ, ಭಾಷಣ ಮತ್ತು ಚಿಂತನದಿಂದಲೂ ಕೂಡ ಬೇರೆ ಮನುಷ್ಯರು ಪರಮ ಪವಿತ್ರರಾಗುತ್ತಾರೆ. ವಾಸ್ತವವಾಗಿ ಗೀತೆಗೆ ಸಮನಾಗಿ ಜಗತ್ತಿನಲ್ಲಿ ಯಾವುದೇ ಯಜ್ಞ, ದಾನ, ತಪಸ್ಸು, ತೀರ್ಥ, ವ್ರತ ಮತ್ತು ಉಪಾಸನಾದಿಗಳು ಇಲ್ಲ. ನಮ್ಮ ಪೂರ್ವಜನ್ಮದ ಸುಕೃತದ ಫಲವೋ ಎಂಬಂತೆ ನಾವು ಈ ಗೀತಾಜ್ಞಾನ ಯಜ್ಞಕ್ಕೆ ಕೈಜೋಡಿಸಿಕೊಂಡಿದ್ದೇವೆ. ಇಂತಹ ಮಹಿಮಾಪೂರ್ಣವಾದ ಗೀತೆಯನ್ನು ಕಲಿಯೋಣ, ಕಲಿಸೋಣ, ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ.